ಈ ಲಕ್ಷ್ಮಿ ಅಂತೂ ಬಲೆ ಲಕ್ಷ್ಮಿ ಅವಳು. ಯಾರು ಎತ್ತಿದ ಮಗಳು ಎತ್ತಿದ್ದೀನಿ ಎಂಬಂಗೆ ಆಡ್ತಾಳೆ. ಏನೋ ಹೆಣ್ ಕೇಳಕ್ಕೆ ಹೋದ್ರೆ ಹೆಂಗೆ ನಾವು ಮಾಡಲ್ಲ, ನಾವು ಇನ್ನನ ನಾವು ಕೊಡಲ್ಲ, ಹಂಗೆ ಹಿಂಗೆ ಅಂತಾಳೆ. ಇವಳಿಗೇನು ಓಹೋ, ನಮ್ಮ ಹುಡ್ಗಂಗೆ ಏನಾಯ್ತು ಅಂಥದ್ದು ಕೊಡಕ್ಕೆ? ಏ, ಬಲೆ ಮುಂಡೆ ಬಾರಪ್ಪ ಅಂತ. ಯಾಕೆ ಜಯಮ್ಮ, ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡು ಬರ್ತಾ ಇದೆಯಾ? ಎಲ್ಲೋಗಿದ್ದೆ? ಈ ಕಡೆಯಿಂದ ಬರ್ತಾ ಇದೆಯಲ್ಲ, ಯಾಕೆ? ಯಾರ ಮೇಲೆ ನಾನು ಜಗಳ ಮಾಡ್ದೇನು ಹಿಂಗೆ ಬರ್ತಾ ಇದೆಯಾ ನೀನು? ಅಯ್ಯೋ, ಆ ಲಕ್ಷ್ಮಿ ಮನೆಗೆ ಹೆಣ್ಣು ಕೇಳೋಣ ಅಂತ ಹೋಗಿದ್ನಮ್ಮ. ನಮ್ಮ ನಮ್ಮ ಹುಡುಗ ಹೇಳಿದ್ದ, ಹುಡುಗಿ ಚೆನ್ನಾಗೈತೆ ಕೇಳ್ಕಬ ದೊಡಮ್ಮ ಅಂತ ಹೇಳ್ಬಿಟ್ಟು, ಚಿಕ್ಕಮ್ಮ ಕೇಳ್ಕಬ ಅಂತ ಹೇಳಿದ್ದ. ನಮ್ಮ ಕುಮಾರ ನಮ್ಮ ಅಕ್ಕನ ಮಗ ಹೇಳಿದ್ದ. ನಾನು ಅದಕ್ಕೆ ಕೇಳೋಣ ಅಂತ ಹೋಗಿದ್ರೆ, ಏನು ನಾವು ಕೊಡಲ್ಲ, ಇನ್ನ ಮಾಡಲ್ಲ, ಹಂಗೆ ಹಿಂಗೆ ಅಂತಾಳೆ. ಏನು ಯಾರಿಗೂ ಯಾವ ಸೀಮೆಗಿಲ್ಲದ ಮಗಳು ನೆತ್ತವಳೆ ಅಮ್ಮಂಗೆ ಆಡ್ತಾಳೆ. ಏನು ಕೊಟ್ಟು ಮಾಡ್ಬೋದಾಗಿತ್ತಪ್ಪ. ಏನು ಆಡ್ತಾರೆ ಅಂದರೆ ಕೇಳಾಕಿಲ್ಲ. ನಂಗೆ ಅದಕ್ಕೆ ಬೇಜಾರಾಗೋಗ್ಬಿಡ್ತು. ಬಾ ಸರಿಯಾಗಿ ಬೈದು ಬಂದೆ. ನೋಡ್ತೀನಿ ಹೇಳು, ಎಂತಾರೆ ಕೊಡ್ತೀಯ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅಯ್ಯೋ ಆಯಮ್ಮ, ಅವಳು ಲಕ್ಷ್ಮಿ ಹಂಗೆ ಹೇಳು, ಕೊಡಲ್ಲ ಅವಳು. ಎಲ್ಲ ನೋಡ್ತಾಳೆ ಹೆಂಗೆ ಯಾರು ಹೆಂಗೆ ಅಂತ ಹೇಳಿ ಎಲ್ಲ ನೋಡ್ತಾಳೆ ಅವಳು. ಸ್ವಲ್ಪ ಆ, ಇದು ಏನು ಮಾಡೋಕ್ಕಾಗಲ್ಲ. ಅವ್ರವ್ರ ಅಡುಗೆ ಒಡವೆ ಅವ್ರವ್ರ ಇಷ್ಟ, ಅವ್ರು ಹೆಂಗೆ ಬೇಕಾದ್ರೂ ಹಂಗೆ ಇಕ್ಕಂತಾರೆ. ಅಯ್ಯೋ, ನೀನು ಯಾಕೆ ಅಷ್ಟೊಂದು ಟೆನ್ಷನ್ ಆಗಿದೆ ಬಿಡು. ನಿನ್ನ ಹುಡ್ಗಂಗೆ ಏನಾಗೈತೆ ಎಲ್ಲನ ನೋಡಿದ್ರಾಯ್ತು ಬಿಡು, ಯಾಕೆ ಯೋಚನೆ ಮಾಡ್ತೀಯ? ಯಾಕೆ ಜಯಕ್ಕಯ್ಯ ಹಿಂಗಿದ್ಯಾ? ಏ ಲಕ್ಷ್ಮಿ ಅಂತ ಹೋಗಿದ್ದೆ ಕಣೆ. ಅವಳ ಅಬ್ಬ ಅಸಾಧ್ಯದಳಮ್ಮು, ಭಾರಿ ಅವಳೆ ಅವಳು. ಏನೋ ಹೆಣ್ಕಳ ನಿಂತ ಹೋಗಿದ್ರೆ, ಹಾಂ ಇಲ್ಲ ಕೊಡಲ್ಲ ನಾವು ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಾಳೆ. ನಾನು ಸರಿ ಸರಿ ಬೈದು ಬಂದೆ ಹೇಳು, ಎಂತರಿ ಕೊಡ್ತೀಯಾ ನೋಡೋಣ ಹೇಳು ಅಂತ. ಅಯ್ಯೋ ಅಕ್ಕಯ್ಯ ಹೇಳ್ತಿತ್ತೇಳು, ಇದ್ದೂರಾಗ ಮಾಡಲ್ಲ, ಇಲ್ಲೇನೆ ಬೇರೆ ಸಂಬಂಧ ನೋಡ್ತೀವಿ, ಬೇರೆ ಕಡೆ ನೋಡ್ತೀವಿ ಅಂತ ಹೇಳ್ತಿತ್ತು. ನೀನು ಯಾಕೆ ಹೋಗಿ ಕೇಳ್ದು? ಅವ್ರು ಕೊಡಲ್ಲ ಮೊದಲೇ ಏನೇನೇ. ಹೋಗ್ಲಿ ಬಿಡು, ಇನ್ನೇನು ಮಾಡ್ತೀಯ? ಹೋಗಿ ಕೇಳಿದ್ದೆ ಆಯಿತು, ಇಲ್ಲ ಅನ್ನಿಸ್ಕೊಂಡಿದ್ಯಾ ಬಿಡು, ಇನ್ನೇನು ಮಾಡೋಕ್ಕಾಗ್ತೈತಿ. ಅಯ್ಯೋ, ನಾನೇನು ಹೋಗ್ತಿರ್ಲಿಲ್ಲ ಮಂಜಮ್ಮ. ಅವರೇ ನೀನು ನಮ್ಮ ಹುಡುಗ ಇದ್ದಾನಲ್ಲ, ಅವನು ಹೇಳಿದ್ದು ಕಷ್ಟ ಹೋಗಿದ್ದು. ನನಗೇನು ಹೋಗಿ ಕೇಳೋ ಅಂಥದ್ದೇನಿಲ್ಲ ನನಗೆ. ನಾನು ಯಾಕೆ ಹೋಗ್ತಿದ್ದೆ? ಅಯ್ಯೋ ಏನೋ ಅಂತ ಹೋಗಿ ಕೇಳಿದ್ರೆ ಹಿಂಗೆ ಮಾತಾಡೋದವಳು. ಅವಳಿಗೆ ಎಷ್ಟು ದುರಂಕಾರ ಮಾಡ್ತಾಳೆ ಗೊತ್ತೇ ಅವಳು? ಅಬ್ಬಬ್ಬ, ಬಲೆ ಲಕ್ಷ್ಮಿ ಅವಳು. ಅದೇನೋ ಹೇಳ್ತಾರಲ್ಲ, ಮನೆಗೆ ನಡಿಲಿಲ್ದ್ರೂ ಶೋಕಿಗೇನು ಜಾಸ್ತಿನೇ ಐತೆ ಹೇಳು. ಶೋಕಿ ಮಾಡೋದ್ರಾಗೆ ಭಾರಿ ಆಡ್ತಾಳೆ. ಅಬ್ಬಬ್ಬಬ್ಬ, ನೋಡಿ ಕಲ್ತ್ಕೋಬೇಕು ಇಂಥವ್ರನ್ನೆಲ್ಲನ. ಅಯ್ಯೋ ಹೋಗ್ಲಿ ಬಿಡು ಜಯಕ್ಕಯ್ಯ, ಏನು ಮಾಡೋಕ್ಕಾಗಲ್ಲ, ಹಂಗೇನೇನೆ ಅವರು. ಅಯ್ಯೋ, ನೀವು ಹೋಗಿ ಕೇಳಿದ ತಪ್ಪಷ್ಟೇ. ಸುಮ್ಮನೆ ಇದ್ದಿದ್ರು ಚೆನ್ನಾಗಿರೋದು, ಎಲ್ಲನ ಬೇರೆ ಕಡೆ ನೋಡ್ಬೇಕಾಯ್ತು. ಅಯ್ಯಮ್ಮ ಅಂತದೊಂಬತ್ತು ಗೊತ್ತಿದ್ದು ನೀನು ಹೋಗಿ ಕೇಳಿದ್ಯಲ್ಲ. ಹ್ಞೂ ಮತ್ತೀಗ ಯಾಕೆ ಹೋಗಿ ಕೇಳಕ್ಕೆ ಹೋಗಿದ್ದು? ನಿನಗೆ ಬುದ್ಧಿ ಇಲ್ಲ ಬಾ ಅತ್ತ. ಏ ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಸರಿ ಬಿಡ್ರೆ ತಾಯಾರ, ನೀವೇನು ಹೇಳಿದ್ದು ಹೇಳಿದ್ದೆ ಅತ್ತ. ಈಗ ಹೋಗಿ ಕೇಳಿದ ತಪ್ಪಿಗೆ ನನ್ನ ಮೆಟ್ನಾಗ ನಾನೇ ಹೊಡ್ಕೋಬೇಕು. ಅಯ್ಯೋ, ನೀವು ಬೇರೆ ಹೇಳ್ತಿದ್ದೀರಾ ಬಾ, ನಾನು ಯಾಕೆ ನಿಮ್ಮ ತಾಯಿಗೆ ಹೇಳ್ಕೊ ಹೇಳ್ತಿದ್ದೀನೋ ನನಗಂತೂ ಗೊತ್ತಿಲ್ಲ. ಸುಮ್ಮನೆ ಹೋಗ್ತೀನಮ್ಮ ತಾಯಿ. ನೀ ಇನ್ನೇನು ಹೇಳಿದ್ರು ಏನು ಬತ್ತೈತೆ ಅದು ಅನ್ನಿಸ್ಕೊಂಡಿರೋದು. ನನಗೆ ಒಂಥರ ಬೇಜಾರಾಗೋಗ್ಬಿಡ್ತು. ಹೋಗಿ ನಾವೇ ನಮ್ಮ ಮರ್ಯಾದೆ ತಕ್ಕಂಡಂಗೆ ಆಗೋತು ಅಲ್ಲಿ ಹೋಗಿ ಕೇಳಿ. ಅಯ್ಯೋ ಕೊಡ್ಬೋದಾಗಿತ್ತು ಹೇಳು, ನಿಮ್ಮಂಥವ್ರಿಗೆ ಕೊಡ್ದಲ್ಲ ಇನ್ಯಾರಿಗೆ ಕೊಡ್ತಾರ ಅವರು? ಹೋಗ್ಲಿ ಬಿಡು, ಹೋಗು ಸರಿ. ಓ ಈ ಜೈ ಏನು ಕಮ್ಮಿ ಅಲ್ಲ, ಭಾರಿ ಮೆರಿತಾಳೆ. ಹ್ಞೂ ಮಕ್ಕಳನ್ನೆಲ್ಲ ಒಬ್ಬೊಬ್ರನ್ನೇ ಮನೆ ಬಿಡಿಸಿಳು. ಇವಾಗ ನೋಡಿದ್ರೆ ಹಿಂಗೆ ಹೋಗಿ ಅಲ್ಲಿ ಬೇರೆ ಕೇಳಕ್ಕೆ ಹೋಗೋಳೆ. ಓ ಆ ಲಕ್ಷ್ಮಕ್ಕ ಏನು ಕಮ್ಮಿ ಏನು ಅಲ್ಲ ಹೇಳು, ಸರಿಯಾಗಿ ಬೈದು ಕಳ್ಸವಳೆ. ಹ್ಞೂ ಮತ್ತೀಗ ಹಂಗೆ ಆಗ್ಬೇಕು ಇಂಥವ್ರಿಗೆಲ್ಲನ.
ಆ ಮಗಳನ್ನೂ ಮಗಳು ಮದುವೆ ಆದ್ಲ, ಕರ್ಕೊಬಂದು ಚೆನ್ನಾಗಿ ನೋಡ್ಕೊಬೋದಾಗಿತ್ತು. ಅವರೆಲ್ಲ ಊರಾಗೆ ಇದ್ದೂರಾಗೆ ಹಿಂಗೆಲ್ಲ ಆದರೆ ಇನ್ನು ಯಾರು ಕೊಡ್ತಾರಮ್ಮ? ಹಾಂ, ಅಕ್ಕನ ಮಗಂಗೂ ಕೊಡಲ್ಲ, ತಂಗಿ ಮಗಂಗೂ ಕೊಡಲ್ಲ, ಯಾರಿಗೂ ಕೊಡಲ್ಲ. ನೋಡಿ ನೋಡಿ ಏನೋ ಇರುಳು ಕಣ್ಣು ಬಾವಿಗೆ ಹಗ್ಲು ಬಿದ್ದಂಗೆ ಆಗ್ತೈತಿ. ಹ್ಞೂ ಹೇಳು, ನೋಡಿ ನೋಡಿ ಯಾರು ಕೊಡ್ತಾರೆ ಹೇಳು. ಅದಕ್ಕೆ ಸರಿಯಾಗಿ ಬೈದು ಕಳ್ಸಿ ಹೊರ್ತಾಗ. ಏ ಈ ಜಯಕಯ್ಯನೂ ಎಂಥದ್ದು ಗೊತ್ತೇ, ಕೇಳಿದ ತಕ್ಷಣ ಆಗ್ಬಿಡ್ಬೇಕು. ಹಾಂ, ಇಲ್ಲರು ಒಪ್ಕೊಂಬ್ಲಿದ್ರೆ ಇದು ಏನಾನ ಒಂದು ಅಂದಿರ್ತೈತಿ, ಅವ್ರೇನು ಪಾಪ ಅಂತಾರಲ್ಲ, ಆದ್ರೂ ಇದು ಏನಾನ ಒಂದಿರ್ ಅಂದಿರ್ತೈತೆ, ಅದಕ್ಕೆ ಸರಿಯಾಗಿ ಬೈದು ಕಳಿಸಿ ಅವ್ರು ಹೇಳು. ಹ್ಞೂ ಹೇಳು, ಅದಂತೂ ನಿಜ. ಇವಳಿಗೆ ಯಾಕೆ ಬೇಕಿತ್ತು, ಏನೋ ಮಾಡ್ಕೊಂತಾರೆ ಅವರು. ಹಾಂ, ಇವಳಿಗೆ ಯಾಕೆ ಬೇಕು, ಬೇರೆ ಕಡೆ ಎಲ್ಲ ನೋಡಬೇಕು. ಇಲ್ಲರೆ ಅವಳು ಸೊಸೆ ಅವಳಲ್ಲ, ಇನ್ನೇನು ಡೈವರ್ಸ್ ಆಗೈತಲ್ಲ, ಅವಳನ್ನ ಕೊಟ್ಟು ಮದುವೆ ಮಾಡಿದ್ರೆ ಆಯ್ತಪ್ಪ. ಅದು ಬಿಟ್ಟು ಇನ್ನು ನೋಡೋಕೆ ಬೇರೆ ಹೋಗಿ ಅವಳೆ. ಹ್ಞೂನಮ್ಮ, ಹಂಗೆ ಮಾಡ್ಬೋದತ್ತ. ಅವಳು ರಮ್ಯನಮ್ಮ ಕೊಟ್ಬಿಟ್ಟು ಮದುವೆ ಮಾಡಿದ್ರೆ ಆಯಿತು. ಮ ಮದುವೆ ಮಾಡಿ ಮನೆಗೆ ಇಕ್ಕೋಬೋದಮ್ಮ. ಸುಮ್ಮನೆ ಯಾಕೆ ಹೆಂಗೋ ಅವಳಿಗೂ ನೋಡ್ತೀವಿ ಅಂತಾರೆ, ಹೆಂಗೋ ಅವಳನ್ನ ಕೊಟ್ಟು ಮದುವೆ ಮಾಡ್ಬೋದತ್ತ. ಬೇರೆ ಕಡೆ ಎಲ್ಲ ಯಾಕೆ ನೋಡ್ತಾರೋ, ನೋಡಿ ನೋಡಿ ಯಾಕೆ ಹೋಗಿಸ್ಕೊಂತಾರೆ. ಈಗಂತೂ ಯಾರು ಎಣ್ಣೆ ಕೊಡಲ್ಲ ಮೊದಲೇನೇ ಅಂತಂದ್ರಾಗೆ ಇದು ಬೇರೆ. ಹ್ಞೂನಮ್ಮ, ಇವಾಗೆಲ್ಲ ನಾ ಲೆವೆಲ್ ಕೇಳ್ತಾರೆ, ಯಾರು ಹೆಣ್ಣು ಕೊಡಲ್ಲ. ಗೌರ್ಮೆಂಟ್ ಕೆಲಸ ಹಂಗೆ ಹಿಂಗೆ ಮನೆ ಕಡೆ ಎಲ್ಲ ಚೆನ್ನಾಗಿರ್ಬೇಕು, ಕೆಲಸ ಇದ್ರೂ ಎಷ್ಟು ಕಂಡೀಷನ್ಗಳು ಹಾಕ್ತಾರೆ ಗೊತ್ತೇ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ಪ್ರಪಂಚನೇ ಹಂಗೆ ಆಗೋಗ್ಬಿಟ್ಟೈತಿ, ಏನು ಮಾಡೋಕ್ಕಾಗ್ತೈತಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್.